Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ದೇವಿ ಅಂತ ಹೇಳಿ ಕರೆಸ್ಕೊಳ್ಳುವಂತಹ ಮಹಾಮಾಯೆ ಆದಿಶಕ್ತಿ ಪಾರ್ವತಿ ದೇವಿ ಅಂತ ಹೇಳಿ ನಮ್ಮೆಲ್ಲರ ನಂಬಿಕೆ. ಈ ತಾಯಿಯನ್ನು ಅನೇಕ ರೂಪಗಳಿಂದ, ಅನೇಕ ವಿಧ ವಿಧಾನಗಳಿಂದ ಪೂಜೆಯನ್ನು, ಸ್ತುತಿಯನ್ನು ನಮ್ಮ ಸಾಧು ಸಂತರುಗಳು, ಮುನಿಗಳು, ಭಕ್ತಾದಿಗಳು ಮಾಡ್ತಾ ಬಂದಿದ್ದಾರೆ. ಸರ್ವ ಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಇಲ್ಲಿ ಗೌರಿ ಅನ್ನುವಂತಹ ಪದದ ಬಗ್ಗೆ ಹೇಳೋದಾದರೆ ಹಳದಿ ಮತ್ತು ಬಿಳಿ ಬಣ್ಣದವಳು ಅಂತ. ಆದರೆ ಪಾರ್ವತಿಯನ್ನು ನಾವು ಬಹಳ ಮಟ್ಟಿಗೆ ವರ್ಣನೆ ಮಾಡೋದಾದರೆ ಅಥವಾ ನೋಡೋದಾದರೆ ಅವಳು ಕಪ್ಪು ಬಣ್ಣದವಳು ಅಂತ. ಹಾಗಾದರೆ ಸಾಮಾನ್ಯವಾಗಿ ಈಗ ನಾವು ಈ ಭಾದ್ರಪದ ತೃತೀಯ ಚತುರ್ಥಿಯಲ್ಲಿ ಗಣೇಶ ಬರ್ತಾನೆ, ಆ ಬಗ್ಗೆ ಹೇಳೋಣ. ತೃತೀಯದಲ್ಲಿ ಬರುವಂತಹ ಗೌರಿಯನ್ನು ಬಿಳೆ ಬಣ್ಣದವಳು, ಗೌರವ ವರ್ಣ ಅಂತಲೇ ಅಂತೇವೆ ಅಲ್ವಾ? ಗೌರವ ವರ್ಣದವಳೇ ಗೌರಿ. ಹಾಗಾದರೆ ಈ ಗೌರಿ ಯಾರು, ಪಾರ್ವತಿ ಯಾರು ಅನ್ನೋದ್ರ ಬಗ್ಗೆನೂ ಒಂದು ಪುರಾಣದಲ್ಲಿ ಹೇಳೋ ಪ್ರಕಾರ, ದಕ್ಷ ಬ್ರಹ್ಮನ ಮಗಳಾಗಿ ಹುಟ್ಟಿದಂಥ ಸತೀದೇವಿ ಇದ್ದಾಳಲ್ಲ, ಅವಳು ಕಪ್ಪು ಇದ್ಲು, ಕಪ್ಪು ವರ್ಣದವಳು. ಶಿವನೇ ಅವಳನ್ನು ಕಾಳಿ ಅಂತ ಕರೀತಾ ಇದ್ದ. ನಿಮಗೆಲ್ಲ ಗೊತ್ತಿರೋ ಹಾಗೆ ದಕ್ಷ ಬ್ರಹ್ಮ ಯಜ್ಞವನ್ನು ಮಾಡಬೇಕಾದ್ರೆ, ಮಹಾಯಜ್ಞವನ್ನು ಮಾಡಬೇಕಾದ್ರೆ ಶಿವನಿಗೆ ಆಹ್ವಾನ ಕೊಟ್ಟಿರೋದಿಲ್ಲ. ಆದರೂ ತಂದೆ ತವರು ಮನೆ ಅನ್ನೋ ಪ್ರೀತಿಯಿಂದ ಹೋದಂಥ ಸತೀದೇವಿ ಅಲ್ಲಿ ತನ್ನ ಯಜಮಾನ ಶಿವನಿಗೆ ಅವಮಾನವಾಯಿತು ಅಂತ ಹೇಳಿ ಅಗ್ನಿಕುಂಡಕ್ಕೆ ಹಾರಿ ಪ್ರಾಣವನ್ನು ಬಿಟ್ಲು. ನಂತರ ಎರಡನೇ ಜನ್ಮವಾಗಿ ಪರ್ವತರಾಜನ ಮಗಳು ಪಾರ್ವತಿ. ಅಲ್ಲಿ ಪಾರ್ವತಿ ಇದ್ದಾಳಲ್ಲ, ಬಿಳೆ ಬಣ್ಣದವಳು ಅನ್ನುವಂಥ ಮಾತಿದೆ. ಹಾಗಾಗಿ ಪಾರ್ವತಿಯ ರೂಪಗಳಲ್ಲಿ ಕಪ್ಪು ಬಣ್ಣದವಳಾದ್ರೂ ಇಲ್ಲಿ ಕಾಣುವಂತಹ ಪಾರ್ವತಿ ಗೌರಿ ಇವಳು ಬಿಳೆ ಬಣ್ಣದವಳು. ಆದ್ದರಿಂದ ನಾಳೆ ಅಂದರೆ ಈ ಭಾದ್ರಪದ ಶುಕ್ಲ ಪಕ್ಷದ ತೃತೀಯ ದಿನ ಬರುವಂತಹ ಗೌರಿ ಇದ್ದಾಳಲ್ಲ, ಇವಳು ಬಿಳೇ ಬಣ್ಣದವಳು, ಈಕೆ ಭೂಮಿಗೆ ಬರ್ತಾ ಇದ್ದಾಳೆ ಅನ್ನುವಂಥದ್ದು ಒಂದು ವಿಶೇಷ. ಈ ಬಗ್ಗೆ ಒಂದು ಕತೆ, ಯಾಕೆ ಬರ್ತಾ ಇದ್ದಾಳೆ ಗೌರಿ ದೇವಿ ಅಂತ. ನಾನು ಮೊದಲೇ ಹೇಳಿದ ಹಾಗೆ ಗೌರಿ ದೇವಿ ಪರ್ವತರಾಜನ ಮಗಳು, ಅಂದರೆ ಭೂಲೋಕದಲ್ಲಿ ಇರೋಳು. ಆಕೆ ಒಮ್ಮೆ ಕೈಲಾಸದಲ್ಲಿ ಶಿವನಿಗೆ ನಾನು ನನ್ನ ತವರು ಮನೆಗೆ ಹೋಗಬೇಕು, ನೋಡ್ಕೊಂಬರ್ತೇನೆ ಅಂತ ಹೇಳ್ತಾಳೆ. ಅದಕ್ಕೆ ಶಿವ ಹೇಳ್ತಾನೆ, ನಿನಗಿಲ್ಲೇನು ತೊಂದರೆ ಆಗಿದೆ, ಇಲ್ಲಿಗೆ ಕರೆಸ್ತೀನಿ ಬೇಕಾದರೆ ನಿನ್ನ ತವರು ಮನೆಯವ್ರನ್ನ. ಆಗ ಅವಳು ಹೇಳ್ತಾಳೆ, ಇಲ್ಲ, ನಾನು ನನ್ನ ಜೊತೆಗೆ ಆಡ್ದಂಥವ್ರು, ಬೆಳೆದಂಥವ್ರು, ಅಲ್ಲಿನ ಪರಿಸ್ಥಿತಿ ಹೇಗಿದ್ದಾರೆ, ಸಮೃದ್ಧಿ ಹೇಗಿದೆ, ಎಲ್ಲವನ್ನ ನಾನು ನೋಡಬೇಕು, ಅದಕ್ಕೋಸ್ಕರ ನಾನು ಭೂಲೋಕಕ್ಕೆ ಹೋಗ್ತೇನೆ. ಆಗ ಶಿವ ಹೇಳ್ತಾನೆ, ಬಹಳ ದಿನ ಅಲ್ಲಿರಬೇಡ, ಬೇಗನೆ ಬಾ ಅಂತ ಹೇಳಿ ಪಾರ್ವತಿಯನ್ನು ಕಳಿಸ್ಕೊಡ್ತಾನೆ. ಆದರೂ ಶಿವನಿಗೆ ಏನನ್ಸುತ್ತೆ, ಎಲ್ಲಿ ಪಾರ್ವತಿ ಈ ಗೌರಿ ಭೂಲೋಕದಲ್ಲೇ ಕಾಯಮಾಗಿ ಉಳ್ಕೊಂಬಿಡ್ತಾಳೆ ಅಂತ ಹೇಳಿ ಗಣಪತಿಯನ್ನು ಕರೆದು ಹೇಳ್ತಾನೆ, ನಿಮ್ಮಮ್ಮನನ್ನು ಹೋಗಿ ಕರ್ಕೊಂಡು ಬಾ, ಅವಳು ಅಲ್ಲೇ ಇದ್ಬಿಟ್ಟಾಳು, ನೀನು ಜೊತೆಗೆ ನಿಮ್ಮ ಅಮ್ಮನನ್ನು ಕರ್ಕೊಂಡು ಕೈಲಾಸಕ್ಕೆ ಬರಬೇಕು ಅಂತ. ಹಾಗಾಗಿ ಭಾದ್ರಪದ ತೃತೀಯ ದಿನ ಗೌರಿದೇವಿ ಭೂಮಿಗೆ ಬರ್ತಾಳೆ. ಮಾರನೇ ದಿನ ಚೌತಿಯ ದಿನ ಗಣೇಶ ಭೂಮಿಗೆ ಬರ್ತಾನೆ. ಅವತ್ತು ಗಣೇಶನ ಹಬ್ಬ. ತೃತೀಯ ದಿನ ಅಂದರೆ ಅದರ ಹಿಂದಿನ ದಿನ ಇದೆಯಲ್ಲ, ಗೌರಿಯ ಹಬ್ಬವನ್ನು ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಅತ್ಯಂತ ಭಕ್ತಿಯುತವಾಗಿ ನಡೆಸ್ತಾರೆ. ಈ ಗೌರಿ ಇವಳನ್ನು ನೀವು ಪಾರ್ವತಿ ಅಂತಾನೆ ಅಂತ ಕ್ಷಣನೇ ಆದಿಶಕ್ತಿ, ಪರಾಶಕ್ತಿ, ಮಹಾಶಕ್ತಿಯಾಗಿ ಲೋಕಮಾತೆಯಾಗಿ ಕಾಣಿಸ್ತಾಳೆ. ಶತ್ರುಗಳನ್ನು ಅಂದರೆ ಅದರಲ್ಲೂ ರಾಕ್ಷಸರ ಸಂಹಾರ ಮಾಡಬೇಕಾದ್ರೆ ಈ ಪಾರ್ವತಿಯೇ ಆದಿಶಕ್ತಿಯಾಗಿ ರಾಕ್ಷಸರ ಸಂಹಾರ ಮಾಡ್ತಾಳೆ ಅನ್ನುವಂಥದ್ದು.
ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣೀ ನಮೋಸ್ತುತೆ ಅನ್ನುವಂತಹ ಮಾತಿದೆ. ಸ್ನೇಹಿತರೆ, ಗೌರಿ ದೇವಿ ಭೂಮಿಗೆ ಬರ್ತಾಳೆ ಅಂತಂದರೆ ಇಲ್ಲಿನ ಮುತ್ತೈದೆಯರು ತಮ್ಮ ಯಜಮಾನರು, ಪತಿ ಅವನಿಗೆ ದೀರ್ಘಾಯುಷ್ಯ ಇರಲಿ, ಸಮೃದ್ಧಿ ನಮಗೆ ದೊರಕಲಿ, ನಮ್ಮ ಮನೆ ಸಂತೋಷದಿಂದ ಸಡಗರದಿಂದ ಇರೋ ಹಾಗೆ ಮಾಡು ಅಂತ ಹೇಳಿ ತಾಯಿ ಹತ್ರ ಅಂದರೆ ಗೌರಿ ದೇವಿ ಹತ್ರ ಆಶೀರ್ವಾದ ಪಡೆಯುವಂಥ ದಿನವೇ ಈ ಗೌರಿ ಹಬ್ಬ. ನಿಮಗೆಲ್ಲ ಗೊತ್ತಿದೆ, ಈ ಗೌರಿ ದೇವಿ ಅಂತಂದರೆ ಇನ್ನೊಂದು ವಿಚಾರವನ್ನು ನಾವು ಮಾಡಬೇಕಾಗತ್ತೆ. ಗೌರಿ ದೇವಿ ಅಂತಂದರೆ ನಾನು ಮೊದಲೇ ಹೇಳಿದಾಗೆ ಈ ಭೂಲೋಕಕ್ಕೆ ಸಂಬಂಧಪಟ್ಟಂಥ ಇದು ಅವಳಿಗೆ ತವರು ಮನೆ. ಕೆಲವರು ಹೇಳೋ ಪ್ರಕಾರ ಈ ಗೌರಿ ಅಂದರೆ ಈ ಪಾರ್ವತಿ ಅಂತಂದ್ರೆ ಈ ಭೂಮಿ, ಅದರಲ್ಲೂ ಈ ಭಾದ್ರಪದ ಶುಕ್ಲ ಪಕ್ಷ ಇವೆಲ್ಲ ಬರುವಂಥದ್ದು ಮಳೆಗಾಲದಲ್ಲಿ. ಈ ಭೂಮಿ ಹದವಾಗಿರುತ್ತೆ. ರೈತರು ಇಡೀ ವರ್ಷಕ್ಕೆ ಆಗುವಂಥ ಬೆಳೆಯನ್ನು ಬೆಳೆಯುವಂತಹ ಕಾಲವೇ ಮಳೆಗಾಲ. ಬೆಳೆಯನ್ನು ಬೆಳೆದಿರ್ತಾರೆ. ಅಂದರೆ ಇದರ ಎರಡನೇ ಸಂಕೇತವಾಗಿ ತಗೊಳ್ಳೋದಾದರೆ ಆ ಬೆಳೆಯೇ ಗಣಪತಿ ಅಂತ. ಹಾಗಾಗಿ ಭೂ ಅಂದರೆ ತಾಯಿ ಗೌರಿದೇವಿ ಭೂಲೋಕಕ್ಕೆ ಬರೋದು ಹೇಗೆ ಅಂದರೆ, ನನ್ನ ಭೂಮಿ ಹೇಗಿದೆ ಹಾಗೆ ನನ್ನ ಮಗ ಅಂದರೆ ಸಂಕೇತವಾಗಿ ಹೇಳೋದಾದರೆ ಸಾಂಕೇತಿಕವಾಗಿ ಬಂದಂಥ ಬೆಳೆಯೇ ಗಣಪತಿ ಅಂತ. ಅಂದರೆ ಭೂಮಿ ಮತ್ತು ಅಲ್ಲಿರುವಂಥ ಫಸಲು ಬೆಳೆ ಹೇಗಿದೆ ಅನ್ನೋದನ್ನು ನೋಡೋದಕ್ಕೆ ತಾಯಿ ಗೌರಿದೇವಿ ಮತ್ತು ಮಗ ಗಣಪತಿ ಈ ಭೂಲೋಕಕ್ಕೆ ಬರ್ತಾರೆ ಅನ್ನುವಂಥದ್ದನ್ನು ಕೆಲವು ಪ್ರಾಜ್ಞರು ಹೇಳುವಂಥ ಮಾತು ಅರ್ಥವೂ ಇದೆ ನೋಡಿ. ಹಾಗೆ ಇವೆಲ್ಲವನ್ನು ನೋಡ್ಕೊಂಡು ಮಾ ನಂತರ ಅವರು ಈ ಗಂಗೆಯಲ್ಲಿ ಐಕ್ಯರಾಗ್ತಾರೆ ಅಂತ. ಅಂದರೆ ಗಣಪತಿಯನ್ನು ನಾವು ನೀರಿನಲ್ಲಿ ಬಿಡುವಂಥದ್ದು. ಕೆಲವು ಸಲ ಕೆಲವು ಮಲೆನಾಡಿನಲ್ಲೂ ಒಂದು ಪದ್ಧತಿ ಇದೆ. ಗೌರಿ ಹಬ್ಬ, ಗಣೇಶ ಹಬ್ಬದ ನಂತರ ಗೌರಿ ಹ ಇದನ್ನು ಗಂಗೆಯ ಹಬ್ಬವನ್ನು ಗಂಗಾ ಪೂಜೆಯನ್ನು ಮಾಡುವಂತಹ ಕ್ರಮವೂ ಇದೆ. ನಾವು ಈ ಗೌರಿ ಹಬ್ಬದಲ್ಲಿ ಅಂದರೆ ಮುತ್ತೈದೆಯರು ತಮ್ಮ ಪತಿಯನ್ನು ಕೇಳೋ ಹಾಗೆ ಮದುವೆ ಆಗದೇ ಇರುವಂಥವ್ರು ಕನ್ನಿಕೆಯರು ಏನು ಮಾಡ್ತಾರೆ, ನಮಗೆ ಒಳ್ಳೆ ಗಂಡ ಸಿಗಲಿ ಅಂತ ಹೇಳಿ ಈ ಗೌರಿ ಹಬ್ಬವನ್ನು ಮಾಡ್ತಾರೆ ಅನ್ನುವಂಥದ್ದು ಸಹ ನಮ್ಮ ಸನಾತನ ಧರ್ಮದಲ್ಲಿ ಬಂದಂತಹ ಒಂದು ಬೆಳವಣಿಗೆ ಪದ್ಧತಿ.
ಸಾಮಾನ್ಯವಾಗಿ ತಮಗೆಲ್ಲ ಗೊತ್ತಿದೆ, ಈ ಗೌರಿ ಹಬ್ಬದಲ್ಲಿ ಈ ಆದಿಶಕ್ತಿಯನ್ನು, ಪಾರ್ವತಿಯನ್ನು ಜಲಗೌರಿ ಅಂತನೂ, ಕೆಲವರು ಅರಶಿನ ಗೌರಿ ಅಂತ ಹೇಳಿ ಪೂಜೆ ಮಾಡುವಂಥದ್ದಿದೆ. ಮುತ್ತೈದೆಯರು ಕೈಗೆ ಹದಿನಾರು ಗಂಟೆಗಳ ಪವಿತ್ರ ದಾರವನ್ನು ಕಟ್ಕೊಳ್ಳುವಂಥದ್ದು, ಬಾಗೀನ ಅದರಲ್ಲಿ ಹದಿನಾರು ಥರದ ಐಟಮ್ಸ್ ಅಂತಾರಲ್ಲ ಅವುಗಳನ್ನು ಇಡುವಂಥದ್ದು, ಬಳೆ ಇರ್ಬೋದು, ಅದಕ್ಕೆ ಇರುವಂಥ ಬಾಗಿನ ಅದು ಮರದ ಬಾಗಿನನೇ ಆಗಿರಬೇಕು, ಮರದಲ್ಲಿ ಕೊಡುವಂಥದ್ದು. ಅದನ್ನು ಒಂದನ್ನು ಗೌರೀದೇವಿಗೆ ಅರ್ಪಿಸಿ ಉಳಿದಂಥ ಐದು ಮಾಡ್ತಾರೆ. ಸಾಮಾನ್ಯವಾಗಿ ನಾಲ್ಕನ್ನು ಮುತ್ತೈದೆಯರಿಗೆ ಅದನ್ನು ಬಾಗಿನವನ್ನು ಕೊಡುವಂಥ ಪದ್ಧತಿ. ಬಹಳ ಇದರಲ್ಲಿ ಸೈಂಟಿಫಿಕ್ ಆಗಿಯೂ ಮತ್ತು ಧಾರ್ಮಿಕವಾಗಿಯೂ ಇಲ್ಲಿ ವಿಚಾರಗಳಿದ್ದಾವೆ. ಒಂದು ರೀತಿಯಲ್ಲಿ ಕೆಲವು ಇನ್ನೊಂದು ಕಡೆಯಲ್ಲೂ ಒಂದು ಕತೆ ಇದೆ. ಬಹಳ ಹಿಂದೆ ಬರಗಾಲ, ಕೆರೆ, ಹಳ್ಳ, ನದಿ ಎಲ್ಲ ಬತ್ತೋಗುವಂಥ ಸ್ಥಿತಿ. ಆ ಊರಿನಲ್ಲಿರುವಂಥ ಗೌಡ ಇದ್ದಾನೆ, ಅವನ ಕೆರೆಯು ಬತ್ತು ಹೋಗ್ಬಿಟ್ಟಿದೆ. ಏನು ಮಾಡಬೇಕು ಅಂತ ಆಗ ಮೊದಲನೇ ಸೊಸೆ, ಅವಳ ಹೆಸರು ಗೌರಿ ಅಂತ, ಅವಳು ಗೌಡನ ಹತ್ರ ಹೇಳ್ತಾಳೆ, ಈ ಕೆರೆಯನ್ನು ಇದೇನೇನಾದರೂ ಮಳೆ ಬಂದು ಕೆರೆ ತುಂಬ್ಕೊಂಡ್ರೆ ಒಬ್ಬಳು ಮುತ್ತೈದೆಯನ್ನು ಬಲಿ ಕೊಡೋಣ, ಆಗ ಕೆರೆ ತುಂಬಬಹುದು ಅಂತ ಹೇಳಿ ಗೌಡನ ಹತ್ರ ಹೇಳ್ತಾಳೆ. ಆಯಿತು ಅಂತ ಗೌಡ ಒಪ್ಕೊಳ್ತಾನೆ. ಅದೇ ರೀತಿ ಕೆರೆ ತುಂಬ್ಕೊಳತ್ತಂತೆ. ಆಗ ಹಿರಿ ಸೊಸೆ ಹೋಗಿ ಆ ಕೆರೆಯಲ್ಲಿ ಬಿದ್ದು ಪ್ರಾಣಾರ್ಪಣ ಮಾಡ್ತಾಳೆ. ಅದನ್ನು ನೋಡಿದಂಥ ಅವಳ ತಂಗಿ ಗಂಗೆ ಅಂತೆ ಅವಳ ಹೆಸರು, ಅವಳು ಹೋಗಿ ಅಲ್ಲಿ ಹೋಗಿ ಆ ಕೆರೆ ತುಂಬಿದ ಕೆರೆಯಲ್ಲಿ ಮುಳುಗ್ತಾಳೆ ಅಂತ ಅವಳು ಪ್ರಾಣವನ್ನು ಅರ್ಪಣೆ ಮಾಡ್ಕೊಳ್ತಾಳೆ. ಅದಕ್ಕೋಸ್ಕರನೇ ಕೆಲವ್ರು ಏನು ಮಾಡ್ತಾಯಿದ್ರೆ, ಈ ಗೌರಿ ಹಬ್ಬ ಇಂಥ ಕಾಲದಲ್ಲಿ ಗಂಗೆ ಪೂಜೆ ಅಂತ ಹೇಳ್ತಾರಲ್ಲ, ಆ ಕೆರೆಯಿಂದ ನೀರು ತರುವಂಥದ್ದು, ತಂದು ಪೂಜೆ ಮಾಡುವಂಥ ಕ್ರಮವೂ ಇದೆ ಅನ್ನುವಂತಹ ಮಾತಿದೆ. ಸ್ನೇಹಿತರೆ, ನಮ್ಮಲ್ಲಿ ಜಾನಪದದ ಕಥೆಯ ರೀತಿಯಲ್ಲಾಗಲಿ, ಪೌರಾಣಿಕ ಹಿನ್ನೆಲೆಯಾಗಿರಲಿ, ಎಲ್ಲವನ್ನ ಒಳಗೊಂಡಿದ್ರೂ ಇದು ಈ ಶ್ರಾವಣದ ನಂತರ ಬರುವಂಥ ಭಾದ್ರಪದ, ಮುಂದೆ ಬರುವಂಥ ಹಬ್ಬಗಳಿಗೆ ಇವೆಲ್ಲ ಬುನಾದಿ ಇದ್ದ ಹಾಗೆ. ಸ್ನೇಹಿತರೆ, ಈ ಗೌರಿ ಹಬ್ಬ ಅನ್ನುವಂಥದ್ದು ಒಂದು ಮುತ್ತೈದೆಯರಿಗೆ, ಕನ್ನಿಕೆಯರಿಗೆ ಒಂದು ಸಂಭ್ರಮ ಸಡಗರವನ್ನು ತರುವಂಥದ್ದು ಅಷ್ಟೇ ಅಲ್ಲ, ಎಲ್ಲ ಮುತ್ತೈದೆಯರು ಒಂದು ಕಡೆ ಬಂದು ಸೇರ್ಕೊಳ್ಳುವಂಥದ್ದು. ಸಾಮಾನ್ಯವಾಗಿ ಗೌರಿ ಹಬ್ಬವನ್ನು ಯಾರು ಮಾಡ್ತಾರೋ ಅದನ್ನು ಬಿಡೋ ಹಾಗಿಲ್ಲ ಅನ್ನುವಂಥ ಮಾತು ಇದೆ. ಅದನ್ನು ನಡೆಸ್ಕೊಂಡು ಬರುವಂತಹ ರೀತಿ ಇದೆ. ಸ್ನೇಹಿತರೆ, ಹೀಗೆ ನಮ್ಮ ಸನಾತನ ಧರ್ಮದಲ್ಲಿ ಗೌರಿ ಹಬ್ಬದ ಬಗ್ಗೆ ಅನೇಕ ರೀತಿಯ ಪುರಾಣದ ಕಥೆಗಳಿದೆ. ಸಾಮಾನ್ಯವಾಗಿ ಗೌರಿ ಹಬ್ಬದ ದಿವಸ ಮುತ್ತೈದೆಯರು ಉಪವಾಸ ಮಾಡ್ತಾರೆ.
ನಂತರ ವ್ರತವನ್ನು ಮಾಡಬೇಕಾದ್ರೆ ಮತ್ತು ವ್ರತದ ಕಥೆಯನ್ನು ಕೇಳ್ತಾರೆ. ಆಮೇಲೆ ಆ ಗೌರಿ ದೇವಿಗೆ ನಾನಾ ರೀತಿಯ ನೈವೇದ್ಯವನ್ನು ಅರ್ಪಣೆ ಮಾಡ್ತಾರೆ. ರಾತ್ರಿ ಊಟ ಭೋಜನವನ್ನು ಮಾಡ್ತಾರೆ ಅನ್ನುವಂಥದ್ದು ಇದೆ. ಹೀಗೆ ಭಕ್ತಿಯುತವಾಗಿ ಮಾಡುವಂತಹ ಮಹಾ ಹಬ್ಬವೇ ಗೌರಿ ಹಬ್ಬ. ಸ್ನೇಹಿತರೆ, ಈ ಬಗ್ಗೆ ಎಷ್ಟು ಹೇಳ್ತಾ ಹೋದರೂ ಅಷ್ಟು ವಿಚಾರಗಳು ಈ ಗೌರಿ ಹಬ್ಬದ ಆಚರಣೆಯಲ್ಲಿದೆ. ಹಾಗೇನೆ ಗೌರಿ ಹಬ್ಬದ ನಂತರ ಬರುವಂಥದ್ದೇ ಗಣೇಶ ಹಬ್ಬ. ಗಣೇಶನ ಬಗ್ಗೆ ಸಾಕಷ್ಟು ವಿಚಾರಗಳು ತಮಗೆಲ್ಲ ತಿಳಿದಂಥದ್ದು. ನಮ್ಮ ಯೂಟ್ಯೂಬ್ ಚಾನಲಲ್ಲೂ ಸಹ ಗಣೇಶನ ಬಗ್ಗೆ ಅನೇಕ ರೀತಿಯ ವಿಚಾರಗಳನ್ನು ನಾನು ಹೇಳಿದ್ದೇನೆ. ಅಲ್ಲದೇ ಅನೇಕ ದೇವಸ್ಥಾನಗಳ ಬಗ್ಗೆ, ಅಂದರೆ ಗಣಪತಿಯ ದೇವಸ್ಥಾನಗಳ ಬಗ್ಗೆ ಹೋಗಿ ದರ್ಶನ ಮಾಡಿ ಅದರ ವಿಚಾರವನ್ನು ಸಹ ತಿಳಿಸಿದ್ದೇನೆ. ತಮ್ಮೆಲ್ಲರಿಗೂ ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು. ನಮಸ್ಕಾರ.